ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಇವತ್ತಿನ ದಿನ ಏನು ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಡ್ತಿದ್ದೀನಿ. ಏನಪ್ಪ ಅಂತಂದರೆ ಇದು ಸೋಯಾಬೀನ್ ಬಿರಿಯಾನಿ. ಸೋಯಾಬೀನ್ ಬಿರಿಯಾನಿ ಮಾಡುವ ವಿಶೇಷತೆ, ರುಚಿಕರವಾದ ಹೇಗೆ ಮಾಡ್ಬೋದು. ನಮಗೆ ಚಿಕನ್ನು ಮಟನ್ನು ಏನನ್ನು ನಾವು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಅದ್ರ ಯೋಚನೆನೇ ಬಿಟ್ಬಿಡ್ತೀವಿ. ಆ ಥರ ಇರುತ್ತೆ. ಪದೇ ಪದೇ ಮತ್ತೆ ಮತ್ತೆ ಇದೇ ಥರನ ಮಾಡಿ ಮಾಡಿ ತಿನ್ನಬೇಕು ಅನಿಸುತ್ತೆ. ಎಷ್ಟು ರುಚಿಯಾಗಿರುತ್ತಂತಂದರೆ ಇದು ಒಂದೊಂದಾಗಿ ಇಂಗ್ರೀಡಿಯೆಂಟ್ಸು ಯಾವ ರೀತಿ ಮಾಡ್ಬೋದು, ಏನೇನು ತೊಗೊಳ್ಬೇಕು, ಬಳಸ್ಬೋದು, ಯಾವುದ್ಯಾವ್ದು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ನಾನು ಒಂದೊಂದಾಗಿ ಹೇಳ್ಕೊಡ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಒಳ್ಳೊಳ್ಳೆ ವಿಡಿಯೋ ನೋಟಿಫಿಕೇಷನ್ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪ್ತಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೊದಲಿಗೆ ನಾನು ಇದು ಮಸಾಲ ಪದಾರ್ಥಗಳನ್ನು ಹೇಳ್ತಾ ಹೋಗ್ತೀನಿ. ಇಷ್ಟು ಚಕ್ಕೆ ತೊಗೊಂಡಿದ್ದೀನಿ ನಾನು. ಇದು 1 ಲೀಟ್ರ್, ಈ ಥರ 1 ಲೀಟ್ರ್ ಅಕ್ಕಿ ತೊಗೊಂಡಿದ್ದೀನಿ. ಬುಲೆಟ್ ರೈಸ್ ತೊಗೊಂಡಿದ್ದೀನಿ, 1 ಲೀಟ್ರ್ ಬುಲೆಟ್ ರೈಸ್. ಮತ್ತು ನಾನು ಇಷ್ಟು ಮೀಡಿಯಮ್ ಸೈಜ್ ಟೊಮೊಟೊ 4 ಈ ಥರ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಇದು ಎರಡನ್ನ ಇದರೊಳಗೆ ಈ ಸೈಜ್ ನೋಡ್ತಾ ಇರ್ಬೋದು, ಟೊಮೊಟೊನ ಆ ಸೈಜ್ ತೊಗೊಂಡಿದ್ದೀನಿ. 2 ಮಿಕ್ಸಿ ಒಳಗೆ ಹಾಕಿದ್ದೀನಿ, 4 ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ಹೇಳ್ತಾ ಇರೋದು 1 ಲೀಟ್ರ್ ರೈಸ್ಗೆ, ಅಕ್ಕಿಗೆ. ಮತ್ತು ಇಲ್ಲಿ ಬಂದುಬಿಟ್ಟು 1.5 ಟೀ ಸ್ಪೂನು ಗರಂ ಮಸಾಲ ತೊಗೊಂಡಿದ್ದೀನಿ. ಅದರೊಳಗೆ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಥರದ್ದಿರುತ್ತೆ. ಅರ್ಧ ಟೇಬಲ್ ಸ್ಪೂನು ಅರಿಶಿನ ತೊಗೊಂಡಿದ್ದೀನಿ, ಕುಟ್ಟಿ ಪುಡಿ ಮಾಡಿರೋದು, ಆರ್ಗ್ಯಾನಿಕ್ ಅರಿಶಿನ ಅದು. ಮತ್ತು ಇದು ಧನಿಯಾ ಪುಡಿ 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, 1 ಸೀಡ್ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಪುದೀನ ಸೊಪ್ಪನ್ನು ತೊಗೊಬೋದು, ನನ್ನ ಹತ್ರ ಪುದೀನ ಸೊಪ್ಪಿಲ್ಲ, ಅದಕ್ಕಾಗಿ ಹಾಕ್ತಾಯಿಲ್ಲ. ನೀವು ಹಾಕಿ, ನಿಮ್ಮ ಹತ್ರ ಇದ್ದರೆ ಉಪಯೋಗಿಸ್ಬೋದು. ಇದನ್ನು ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ತೀನಿ ಕೊತ್ತಂಬರಿ ಸೊಪ್ಪು, ಇನ್ನೂ ಒಂದು ಸ್ವಲ್ಪ ಉಳಿದಿದ್ದು ನಾನು ಗಾರ್ನಿಷಿಗೆ ಅದರೊಳಗೆ ಹಾಕ್ತೀನಿ. ತೋರಿಸ್ತೀನಿ, ನಾನು ಮಾಡೋದನ್ನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದು 4 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಒಂದೇ ಒಂದು ಈರುಳ್ಳಿ ಆಗುವಷ್ಟು ಇಷ್ಟು ನಾನು ಇದಕ್ಕೆ ಇಷ್ಟು ಮಿಕ್ಸಿ ಒಳಗೆ ಹಾಕ್ತೀನಿ. ಇದನ್ನು ಇದು ತೊಳೆದಿಲ್ಲ, ತೊಳೆದು ಹಾಕ್ತೀನಿ. ಅಷ್ಟು ತೊಗೊಂಡಿದ್ದೀನಿ. ಈ ಮತ್ತು ಟೊಮೊಟೊ ಹೇಳಿದ್ದೀನ, ಮತ್ತು ಬೀನ್ಸು 1/4 kg ತೊಗೊಂಡಿದ್ದೀನಿ. ನೀವು ಅರ್ಧ ಕೆ ಜಿನೂ ಹಾಕ್ಬೋದು, ಹಾಕ್ದಷ್ಟು ಇಲ್ಲ, ನಾನು 1/4 kgನೇ ತೊಗೊಂಡಿದ್ದೀನಿ. ಈ ಥರ ಬಿಡಿಸಿಟ್ಕೊಂಡು ತೊಳೆದಿಟ್ಕೊಳ್ಬೇಕು. ಇದನ್ನು 1/4 kg ಇದರಲ್ಲಿ ಅರ್ಧ ಹಾಕ್ತೀನಿ. 1/4 kgಗೆ ಅರ್ಧ ಭಾಗ ಇದಕ್ಕೆ ಸೋಯಾಬೀನು ಬಿಸಿನೀರಿನಲ್ಲಿ ನೆನೆಸಿ ಅರಿಶಿನ ಪುಡಿ ಒಂದು ಸ್ವಲ್ಪ ಉಪ್ಪು ಹಾಕಿ ಬಿಸಿನೀರು ಹಾಕ್ಬಿಟ್ಟು ಚೆನ್ನಾಗಿ ಹಿಂಗೆ ತೊಳೆದ್ಬಿಟ್ಟು ಇಟ್ಟರೆ, ಚೆನ್ನಾಗಿ ತೊಳೆದು ಹಿಂಡಿಡ್ಬೇಕು. ಅವು ಉಬ್ಕೊಂಡು ಅಲ್ಲೇ ನೆಂದು ಬಿಡ್ತಾವೆ, ಗೊತ್ತಾಗುತ್ತೆ ನಿಮಗೆ. ಅದನ್ನು ಆ ಥರ ಮಾಡಬೇಕು. ಇದು ಶುಂಠಿ ಇಷ್ಟು ತೊಗೊಂಡಿದ್ದೀನಿ, 2-3 ಇಂಚು 4 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಮತ್ತು ಜೀರಿಗೆ 1.5 ಟೇಬಲ್ ಸ್ಪೂನ್ ಐತೆ. ಒಂದು ಸ್ವಲ್ಪ ಮಿಕ್ಸಿ ಒಳಗೆ ಹಾಕ್ಕೊಂತೀನಿ, ಒಂದು ಸ್ವಲ್ಪ ಇದು ಒಗ್ಗರಣೆ ಕೊಡ್ತೀನಿ. ಇಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಲವಂಗ ಒಂದು 10ರಿಂದ 8 ಇರ್ಬೋದು ಲವಂಗ. ಮತ್ತು ಕಾಳು ಮೆಣಸು ತೊಗೊಂಡಿದ್ದೀನಿ ಅರ್ಧ ಟೇಬಲ್ ಸ್ಪೂನು. ಬೆಳ್ಳುಳ್ಳಿ ಒಂದು 5-6 ಗೆಡ್ಡೆ ತೊಗೊಂಡಿದ್ದೀನಿ, ಜವಾರಿದು ನಾಟಿದು. ಇದು ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ, ಎರಡು ತೊಗೊಂಡಿದ್ದೀನಿ. ಮರಾಠಿ ಮೊಗ್ಗು ಅಂದರೆ ಇದು ಉದ್ದಂದು ಬರುತ್ತಲ್ಲ, ಇದು ಮರಾಠಿ ಮೊಗ್ಗು. ಇದನ್ನು ಮರಾಠಿ ಮೊಗ್ಗು ಅಂತಾರೆ, ಇದನ್ನು ಚಕ್ರ ಮೊಗ್ಗು ಅಂತಾರೆ. ಚಕ್ರ ಟೈಪ್ ಇರುತ್ತಲ್ಲ ಅದು ಚಕ್ರ ಮೊಗ್ಗು, ಇದು ಮರಾಠಿ ಮೊಗ್ಗು ಎರಡು. ಇದು ಇಷ್ಟು ಪುಲಾವ್ ಎಲೆ ತೊಗೊಂಡಿದ್ದೀನಿ, 2 ಏಲಕ್ಕಿ ತೊಗೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ, ಇದು ತುಂಬಾ ಖಾರ ಇದೆ, 10ರಿಂದ 12 ಇರ್ಬೋದು ಮೋಸ್ಟ್ಲಿ, ಅಷ್ಟು ತೊಗೊಂಡು ಇಷ್ಟು ಇದು ಉದ್ದುದ್ದು ಚೀಲ್ಕೊ ತೊಗೊಂಡಿದ್ದೀನಿ. ಮತ್ತು ಏನು 1 ಲೀಟ್ರ್ ರೈಸ್ ತೊಗೊಂಡಿದ್ದೀನಿ. ಇಷ್ಟೆಲ್ಲ ತೊಗೊಂಡಿದ್ದೀನಿ. ಇದು ಮಿಕ್ಸಿಗೆ ಏನೇನು ಹಾಕ್ಕೊಳ್ಬೇಕಂತ ಹೇಳ್ತೀನಿ. ಮಿಕ್ಸಿಗೆ ಇದು 2 ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನ, ಅದರೊಳಗೆ ನಾನು ಶುಂಠಿ ಹಾಕ್ತೀನಿ, ಬೆಳ್ಳುಳ್ಳಿ ಹಾಕ್ತೀನಿ, ಮತ್ತು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, 1.5 ಈರುಳ್ಳಿ ಅಷ್ಟು ಅದರೊಳಗೆ ಹಾಕಿ ಮಿಕ್ಸಿ ಮಾಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ತೊಗೊಂಡಿದ್ದೀನಿ ನಾನು. 1/4 kg ತೊಗೊಂಡಿದ್ನಲ್ಲ ಸೋಯಾಬೀನ್, ಅದರಲ್ಲಿ ನಾನು ಅರ್ಧ ಭಾಗ ತೊಗೊಂಡಿದ್ದೀನಿ. 1 ಲೀಟ್ರ್ ರೈಸ್ಗೆ ನಾನು ಹೇಳ್ತಿರೋದು, ನೀವು ಎಷ್ಟನ್ನ ಉಪಯೋಗಿಸ್ಬೋದು. ನಾನು ಇದರೊಳಗೆ ಒಂದು ಸ್ವಲ್ಪ ಬಿಸಿನೀರು ಕಾಸಿ ಇದರೊಳಗೆ ಹಾಕಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಒಂದು ಸ್ವಲ್ಪ ಅರಶಿನ ಪುಡಿ ಹಾಕ್ತೀನಿ ಒಂದು ಇಷ್ಟು, ಏಕೆಂದರೆ ಅದನ್ನು ತೊಳ್ಕೊಳಕ್ಕೆ ಚೆನ್ನಾಗಿ. ಒಂದು ಸ್ವಲ್ಪ ಇದನ್ನು ನೆನೆಯಕ್ಕೆ ಬಿಟ್ಬಿಡ್ಬೇಕು. ಅಷ್ಟರೊಳಗೆ ನಾನು ಮಿಕ್ಸಿ ಮಾಡ್ಕೊಂಬಿಡ್ತೀನಿ. ಇದು ಈ ಥರ ಎಲ್ಲ ಇದು ಮಾಡಿಬಿಟ್ಟು ನೋಡಿರಿ, ಅರಿಶಿನ ಉಪ್ಪು ಹಾಕಿದ್ದೀನಿ. ಇದು ಚೆನ್ನಾಗೇ ನೆನಿಬೇಕು. ನೆಂದಾದಮೇಲೆ ಒಂದು ಸ್ವಲ್ಪ ಇದು ನೀರೆಲ್ಲ ಇನ್ನೊಂದು ಸತಿ ತೊಳೆದು, 2 ಸತಿ ತೊಳೆದು ಹಿಂಡಿ ಇಟ್ಕೊಂಡು ಬಿಡ್ಬೇಕು ಇದನ್ನು ಅಷ್ಟೇ. ಬನ್ನಿ ಮಿಕ್ಸಿ ಮಾಡ್ಕೊಂಡು ಬರೋಣ ಫ್ರೆಂಡ್ಸ್. ಮೊದಲಿಗೆ ಈ ರೀತಿ ಒಂದು ಪಾತ್ರೆ ಇಟ್ಕೊಳ್ಬೇಕು ಫ್ರೆಂಡ್ಸ್. ಅದಕ್ಕಾದ ನಂತರ ನಾನು ಇವಾಗ 150 ml ಅಷ್ಟು ಆಯಿಲ್ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, 150 ml ಅಷ್ಟು ನಾನು ಆಯಿಲ್ ಹಾಕಿದ್ದೀನಿ, ನೋಡ್ತಾ ಇರ್ಬೋದು ನೀವು. ನೋಡಿ, 150 ml ಅಷ್ಟು ಆಯಿಲ್ ಹಾಕ್ತೀನಿ. ಇದು 1 ಲೀಟ್ರಲ್ಲ, ಇಷ್ಟು ಹಾಕ್ಲೇಬೇಕಾಗುತ್ತೆ.
ಮತ್ತು ಇದಕ್ಕೆ ನಾನು ಒಂದೊಂದಾಗಿ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಹೋಗ್ಬೇಕೀಗ. ಈಗ ಚಕ್ಕೆ, ಲವಂಗ, ಮೆಣಸು, ಮಸಾಲೆ ಪದಾರ್ಥಗಳು, ಪಲಾವ್ ಎಲೆ, ಮರಾಠಿ ಮೊಗ್ಗು, ಚಕ್ರ ಮೊಗ್ಗು, ಜೀರಿಗೆ. ಈಗ ಫ್ರೆಂಡ್ಸ್ ಎಣ್ಣೆ ಕಾದಿದೆ ಅನಿಸುತ್ತೆ. ಈ ಒಂದು ಪದಾರ್ಥಗಳನ್ನು ಹಾಕ್ತೇನೆ ಇವಾಗ. ಪಲಾವ್ ಎಲೆ, ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಚಕ್ರ ಮೊಗ್ಗು ಮತ್ತು ಕಾಳುಮೆಣಸು ಈಗ ಹಾಕಿದ್ದೀನಿ. ಒಂದು ಸ್ವಲ್ಪ ಹಿಂಗೆ ಮಿಕ್ಸ್ ಕೊಟ್ಟು ಇವಾಗ ಈರುಳ್ಳಿ ಹಾಕೋಣ. ಈಗ ಈರುಳ್ಳಿ ಹಾಕಿ ಹಿಂಗೆ ಮಿಕ್ಸ್ ಕೊಡಬೇಕು. ಇದು ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅದು ಅರಿಶಿನದ ನೀರು ಮತ್ತು ಉಪ್ಪು ಏನು ಇತ್ತ ಅದನ್ನೆಲ್ಲ ಒಂದು ಸತಿ ತೊಳೆದ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕಿ, ಬೇರೆ ನೀರು ಹಾಕ್ಬಿಟ್ಟು ಚೆಲ್ಲಿ ಬೇರೆ ನೀರು ಹಾಕಿ ಇದು ಚೆನ್ನಾಗಿ ನೆಂದಿದೆ. ಇವಾಗ ನೆಂದಾದ್ಮೇಲೆ ಇವಾಗ ಹಿಂಡಿ ಹಿಂಡಿ ಇಟ್ಕೊಳ್ಬೇಕು ಫ್ರೆಂಡ್ಸು. ಗೊತ್ತಾಗುತ್ತೆ ನಿಮ್ಗೆ ಆಲೆ ಎಷ್ಟು ನೆಂದಿದೆ ಅಂತ. ನೋಡಿ, ಈ ಥರ ಎಲ್ಲ ಹಿಂಡಿ ಇಟ್ಕೊಬೇಕು ಒಂದು ಸ್ವಲ್ಪ ಹಿಂಗೆಲ್ಲ ತೊಳೆದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಪಕ್ಕದಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇಷ್ಟು ಒಂದೆರಡು ಚಂಬು, 2.5 ಚಂಬಷ್ಟು ನೀರಿಡಬೇಕು. ಅದಕ್ಕೆ ಸ್ವಲ್ಪ ಉಪ್ಪು, ನಿಂಬೆಹಣ್ಣು ಸೇರಿಸಿ ಒಂದು ಚಮಚ, ಒಂದು ಸ್ಪೂನು ಆಯಿಲ್ ಸೇರಿಸ್ಬೇಕು ಫ್ರೆಂಡ್ಸ್. ಇದ್ರೊಳಗೆ ಅಕ್ಕಿ ಬೇಯಿಸ್ಬೇಕು. ನೆನ್ಪಿಟ್ಕೊಳ್ಳಿ, ಇದು ಅಕ್ಕಿ ಚೆನ್ನಾಗಿ ಕುದ್ದು ಗಣ್ಣಿನ ಮೇಲೆ ಇರಬೇಕು, ಆವಾಗಲೇ ಬಸ್ದು ಬಿಡಬೇಕು ಫ್ರೆಂಡ್ಸ್. ಇದು ಬೇರೆ ಇಟ್ಕೊಳ್ಬೇಕು. ನಾನು ಇದ್ರೊಳಗೆ ಸೇರ್ಸಲ್ಲ, ಯಾವಾಗ ಇವಾಗಲ್ಲ, ಮುಂಚಿತವೇ ಅಕ್ಕಿ ಹಾಕ್ಬಿಡ್ತಾರಲ್ಲ ತೊಳೆದು, ಆ ರೀತಿ ಹಾಕಲ್ಲ. ಈ ಕಡೆ ಪಕ್ಕದಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನು ಆಯಿಲು, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಿಂಬೆಹಣ್ಣು ಹಾಕ್ತೀನಿ ಇವಾಗ. ನೋಡಿ, ಒಂದು ಸ್ವಲ್ಪ ಉಪ್ಪು, ಒಂದು ಚಮಚ ಇಷ್ಟ ಆಯಿಲ್ ಹಾಕಿದ್ದೀನಿ. ಆಯಿಲು, ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಅಕ್ಕಿ ತೊಳೆದು ಹಾಕ್ಬಿಡ್ಬೇಕು ಇದಕ್ಕೆ. ನೋಡಿ ಫ್ರೆಂಡ್ಸ್, ಇದು ಈರುಳ್ಳಿ ಬ್ರೌನ್ ಕಲರ್ ಬಂದಿದೆ. ಇವಾಗ ನಾನು ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಮತ್ತು ಇವಾಗ ಒಂದೊಂದೇ ಟೊಮೆಟೊ ಹಣ್ಣು ಮತ್ತು ಬೀನ್ಸು ಹಾಕ್ತಾ ಹೋಗ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಬೀನ್ಸ್ ಹಾಕೋಣ. ಬೀನ್ಸ್ ಹಾಕಿದ್ದೀನಿ, ಈಗ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಈಗ ಟೊಮೊಟೊ ಹಾಕ್ತೀನಿ ಫ್ರೆಂಡ್ಸ್. ಈಗ ಉದ್ದುದ್ಗ ಹೆಚ್ಚಿಟ್ಕೊಂಡಿದ್ದೀನಲ್ಲ ಅದನ್ನು ಟೊಮೊಟೊ ಇದ್ರೊಳಗೆ ಹಾಕೋಣ. ಹಾಕಿ ಒಂದು ಮಿಕ್ಸ್ ಕೊಡೋಣ.
ನೋಡಿ ಫ್ರೆಂಡ್ಸ್, ಇದರೊಳಗೆ ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಹಾಕಿದ್ದೀನಿ. ನಮಗೆ ರುಚಿಗೆ ತಕ್ಕಷ್ಟು ಇವಾಗಲೇ ಉಪ್ಪು ಹಾಕ್ಬಿಡ್ಬೇಕು. ಇದರೊಳಗೆ ಟೊಮೊಟೊ, ಬೀನ್ಸು ಎಲ್ಲ ಆಲ್ರೆಡಿ ಹಾಕಿದ್ದೀನಿ. ಇನ್ನು ಸೋಯಾಬೀನು ಹಾಕಿಲ್ಲ, ಯಾಕಂದರೆ ಇವಾಗ ಚೆನ್ನಾಗಿ ಅದು ಒಂದು ಸ್ವಲ್ಪ ತರಕಾರಿ ಎಲ್ಲ ಇದು ಬೇಯಬೇಕು. ಅದು ಆಲ್ರೆಡಿ ನೆಂದಿರುತ್ತೆ ಸೋಯಾಬೀನು. ನಾನು ಇದರೊಳಗೆ ಇವಾಗ ರುಬ್ಕೊಂಡು ಬಂದಿರೋ ಮಸಾಲೆನೂ ಇದರೊಳಗೆ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಈ ಥರ ಚೆನ್ನಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು ಸ್ವಲ್ಪ ಸೋಯಾಬೀನ್ ನೆಂದಿರೋಕ್ಕೋಸ್ಕರ ಇವಾಗ ಹಾಕೋದು ಬೇಡ. ಬೀನ್ಸು ಚೆನ್ನಾಗೆ ಬೇಯ್ತಾ ಇರಬೇಕು. ಇದರೊಳಗೆ ನಾನು ಬಟಾಣಿ ಸೇರಿಸಿಲ್ಲ, ಯಾಕಂದರೆ ಸೋಯಾಬೀನ್ ಇದ್ದರೆ ಬಟಾಣಿ ಅವಶ್ಯಕತೆ ಇರಲ್ಲ. ಇದು ಸೋಯಾಬೀನ್ ಪಲಾವ್ ಆಗಿ ಬಿರಿಯಾನಿ ಆಗಿರೋದಕ್ಕೋಸ್ಕರ ನಾನು ಇದು ಬೀನ್ಸ್ ಅಷ್ಟೇ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಆಲೂಗೆಡ್ಡೆ ಅದೆಲ್ಲ ಹಾಕ್ಬಾರ್ದು, ಇದಕ್ಕೂ ಸರಿ ಇರಲ್ಲ. ನೋಡಿ ಫ್ರೆಂಡ್ಸ್, ಇದು ಎಣ್ಣೆಗೆನೆ ಬೇಯ್ತಿದೆ. ಇವಾಗ ರುಬ್ಕೊಂಡು ಬಂದಿರೋ ಮಸಾಲೆನ ಇದಕ್ಕೆ ಆ್ಯಡ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ರುಬ್ಕೊಂಬಂದಿರೋ ಮಸಾಲಾನ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ, ಆ್ಯಡ್ ಮಾಡಿದ್ದೀನಿ. ಕಾಣ್ತಾ ಇರುತ್ತೆ ನಿಮಗೆ, ಕಾಣ್ತಾ ಇರ್ಬೋದು. ಇವಾಗ ನಾನು ಧನಿಯಾ ಪೌಡ್ರು ಮತ್ತು ಇದು ಗರಂ ಮಸಾಲ ಪೌಡ್ರು ಇದಕ್ಕೂ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಗರಂ ಮಸಾಲ, ಧನಿಯಾ ಪೌಡ್ರು. ಇಷ್ಟೆಲ್ಲ ಯಾರು ಮಾಡ್ತಾರಂತ ಬೇಜಾರ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಶ್ರಮ ಪಟ್ರೆ ನಮಗೆ ಅಡುಗೆ ರುಚಿಕರವಾಗಿ ಬರೋದು. ನೋಡಿ ಫ್ರೆಂಡ್ಸ್, ಇದು ಅರ್ಧ ಹೋಳ್ ನಿಂಬೆಹಣ್ಣು ಇದ್ರೊಳಗೆ ಹಿಂಡ್ಬಿಡ್ತೀನಿ. ಏನು ಪಕ್ಕದಲ್ಲಿ ರೈಸ್ ಇಟ್ಕೊಂಡಿದ್ದೀನಲ್ಲ, ಇದಕ್ಕೆ ರಸ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಗಮನದಲ್ಲಿ ಇಟ್ಕೊಳ್ಳಿ, ಅದು ಗಣ್ಣಿನ ಮೇಲೆ ಇರುವಾಗನೇ ಸ್ವಲ್ಪ ಏನು ಮುಕ್ಕಾಲು ಭಾಗ ರೈಸ್ ಆಗಿರ್ಬೇಕು, ಅವಾಗ ನಾವು ಬಸ್ಬಿಡ್ಬೇಕು ಫ್ರೆಂಡ್ಸ್. ಇವಾಗ ನಾನು ಇದಕ್ಕೆ ಸೋಯಾಬೀನ್ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಅದು ಚೆನ್ನಾಗಿ ಹಿಂಡಿ ಇಟ್ಕೊಂಡಿರ್ಬೇಕು, ಅದನ್ನು ಇದರ ಮಸಾಲಾಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಬೇಕು, ಒಂದು ಲೋಟದಷ್ಟು. ಯಾಕಂದರೆ ಇದು ತರಕಾರಿ ಇರೋಕ್ಕೋಸ್ಕರ ಇದಕ್ಕೆ ಆ್ಯಡ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ನಾನು ರೈಸ್ ಬಸಿಯೋಕ್ಕೆ ಈ ಥರ ಇಟ್ಕೊಂಡಿದ್ದೀನಿ. ಜರಡಿ ಟೈಪ್ ಇರ್ಬೇಕು ಬೇಸನು. ನೀವು ಯಾವ ರೀತಿ ಬಸಿತೀರೋ ನಂಗೆ ಗೊತ್ತಿಲ್ಲ, ಒಟ್ಟಿಗೆ ಈ ಥರ ನಾನು ಇಟ್ಕೊಂಡಿದ್ದೀನಿ. ಇವಾಗ ರೈಸು ಗಣ್ಣಿನ ಮೇಲೆ ಐತೆ, ಬಸ್ಬಿಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಸ್ವಲ್ಪ ನೀರು ಹಾಕಿ ಇದು ಕುದಿಸ್ಬೇಕು. ಯಾಕಂದರೆ ನಾವು ಗಂಡಿನ ಮೇಲೆ ಬಸ್ಕೊಂಡಿರ್ತೀವಿ ರೈಸ್ನ, ಇದ್ರೊಳಗೆ ಹಾಕಿದರೆ ಈ ಥರ ಒಂದು ಸ್ವಲ್ಪ ಇರ್ಬೇಕು ನೀರು, ಈ ಥರ ಗ್ರೇವಿ ಟೈಪು. ನಮಗೆ ಉಪ್ಪು ಇವಾಗಲೇ ನೋಡ್ಕೊಳ್ಬೇಕು ಫ್ರೆಂಡ್ಸ್. ಉಪ್ಪು ಸಾಲ್ಟೇಜ್ ಬಂದರೆ ಹೀಗೆ ಆ್ಯಡ್ ಮಾಡ್ಕೊಂಡ್ಬಿಡಿ. ಇದೊಂದು ಕುದಿ ಕುದಿಬೇಕು. ಇವಾಗ ಕುದಿಸೋಣ ಚೆನ್ನಾಗಿ. ಇದೆಲ್ಲ ಹೀರ್ಕೊಳ್ಬೇಕು. ಸೋಯಾಬೀನು ಮಸಾಲೆನ ಎಲ್ಲ ಅದು ಹೀರ್ಕೊಳ್ಬೇಕು. ನಿಮಗೆ ಒಂದು ಸ್ವಲ್ಪ ಉಪ್ಪು ಬೇಕಂದರೆ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಹುಳಿ ಆದರೆ, ಹುಳಿ ಕಡಿಮೆ ಆದರೆ ನಾವು ಒಂದೋಳು ನಿಂಬೆ ರಸ ಆ್ಯಡ್ ಮಾಡ್ಬೋದು ಫ್ರೆಂಡ್ಸ್. ನಾನು ಸ್ವಲ್ಪ ಒಂದು ಹೋಳು ನಿಂಬೆಹಣ್ಣು ಅದಕ್ಕೆ ಹಿಂಡ್ಕೊಂಡಿರೋದು ಇನ್ನೂ ಒಂದು ಹೋಳು ಇತ್ತಲ್ಲ ಫ್ರೆಂಡ್ಸ್, ಇದನ್ನೇ ಅದಕ್ಕೆ ಆ್ಯಡ್ ಮಾಡ್ತೀನಿ. ಎಷ್ಟೊಂದು ರಸ ಐತಲ್ಲ ಇದ್ರಲ್ಲಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಹೀರ್ಕೊಂಡಿರುತ್ತೆ ಸೋಯಾಬೀನು. ಇವಾಗ ಕುದೀತಾ ಇದೆ, ಕುದಿಬೇಕು. ಈಗ ನೋಡಿ ಫ್ರೆಂಡ್ಸ್, ಈಗ ನಾನು ರೈಸ್ ಬಸ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಇದಕ್ಕೆ ಆ್ಯಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಗಣ್ಣಿನ ಮೇಲೆ ಇರಬೇಕು, ಅನ್ನ ರೈಸ್ ಮೆತ್ತಗಾಗಬಾರ್ದು, ಗಣ್ಣಿನ ಮೇಲೆ ಇರಬೇಕು. ಹಿಂಗೆ ಇಚ್ಚಿದ್ರೆ ಈ ಥರ ಗಣ್ಣಿನ ಮೇಲೆ ಇರಬೇಕು. ಈಗ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಕೊಡೋಣ ಇವಾಗ. ನೋಡಿ ಫ್ರೆಂಡ್ಸ್, ಒಂದು ಮಿಕ್ಸ್ ಕೊಟ್ಟು ಸಣ್ಣ ಉರಿ ಮೇಲೇ ಇದನ್ನು ಬೇಯಿಸಬೇಕು. ಯಾವುದೇ ಕಾರಣಕ್ಕೂ ಉರಿ ಜಾಸ್ತಿ ಇಟ್ಕೊಂಡು ಸಿಮ್ಮಾಗಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ಈ ಥರ ಇನ್ನೊಂದು ಸ್ವಲ್ಪ ಸಿಮ್ಮಾಗಿ ಇಟ್ಕೊಳ್ಬೇಕು. ಈಗ ಪ್ಲೇಟ್ ಮುಚ್ಚಿಬಿಡೋಣ ಫ್ರೆಂಡ್ಸ್. ಒಂದು 2 ನಿಮಿಷ 5 ನಿಮಿಷ ಸಾಕು. Ready to eat soybean masala biryani. ನೋಡಿ ಫ್ರೆಂಡ್ಸ್, ಸೋಯಾಬೀನ್ ಬಿರಿಯಾನಿ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರ್ತೈತೆ. ಇವಾಗ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. Ready to eat soybean biryani. Thank you, thank you so much.